R C B versus Punjab ರಣರೋಚಕ ಮ್ಯಾಚ್ ಇವತ್ತು. ಐಪಿಎಲ್ ಸಿಂಹಾಸನದ ಮೇಲೆ ಆರ್‌ಸಿಬಿ ಇವತ್ತು ಕಣ್ಣನ್ನ ಇಟ್ಟಿದೆ. ಸಾಕಷ್ಟು ಜೋಶಲ್ಲಿದ್ದಾರೆ ಫ್ಯಾನ್ಸ್. ಐಪಿಎಲ್ ಚಾಂಪಿಯನ್ ಪಟ್ಟದ ಮೇಲೆ ಎರಡೂ ಟೀಮ್ ಕಣ್ಣಿಟ್ಟಿದೆ, ಆರ್‌ಸಿಬಿ ಮತ್ತೆ ಪಂಜಾಬ್. ಗುಜರಾತ್ನ ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಇವತ್ತು ಬಿಗ್ ಫೈಟ್ ನಡೆಯುತ್ತೆ. ಮಹತ್ವದ ಪಂದ್ಯದಲ್ಲಿ ಆರ್ಸಿಬಿಗೆ ಗೆಲ್ಲುವ ವಿಶ್ವಾಸ ಈಗ ಇಮ್ಮಡಿ ಆಗ್ತಾ ಇದೆ. ಹದಿನೆಂಟನೇ ಐಪಿಎಲ್ ಫೈನಲ್ ಕದನಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಹದಿನೆಂಟನೇ ಆವೃತ್ತಿಯ ಈ ಐಪಿಎಲ್ ಮ್ಯಾಚ್ನಲ್ಲಿ ಹದಿನೆಂಟು ವರ್ಷನೂ ಕೂಡ ಗೆದ್ದಿಲ್ಲ ಕಪ್ಪನ್ನ, ಈ ಸಲ ಗೆಲ್ಲಬಹುದು ಅನ್ನುವಂತಹ ನಿರೀಕ್ಷೆಯಲ್ಲಿ ಸಾಕಷ್ಟು ಜನ ಇದ್ದಾರೆ. ಹಾಗಾಗಿ ಐಪಿಎಲ್ ಸಿಂಹಾಸನದ ಮೇಲೆ ಆರ್‌ಸಿಬಿ ಒಂದು ಕಡೆ ಕಣ್ಣಿಟ್ಟಿದೆ. ಐಪಿಎಲ್ ಚಾಂಪಿಯನ್ ಪಟ್ಟದ ಮೇಲೆ ಎರಡೂ ಟೀಮ್ ಕಣ್ಣಿಟ್ಟಿದೆ. ಒಂದು ಕಡೆ ಆರ್‌ಸಿಬಿ ಆದರೆ ಮತ್ತೊಂದು ಕಡೆ ಪಂಜಾಬ್ ಕೂಡ ಗೆಲ್ಲುವಂತಹ ತವಕ. ಈ ಎರಡೂ ತಂಡಗಳು ಹದಿನೆಂಟು ವರ್ಷದಿಂದ ಒಂದ್ಸಲನೂ ಕೂಡ ಕಪ್ ಗೆದ್ದಿಲ್ಲ. ಒಟ್ಟು ನಾಲ್ಕು ಬಾರಿ ಫೈನಲ್ಗೆ ಆರ್‌ಸಿಬಿ ಬಂದಿತ್ತು, ಇದು ಸೇರಿ ಈ ಸಲನೂ ಸೇರಿ ಒಟ್ಟು ಐದು ಬಾರಿ. ಇನ್ನು ಪಂಜಾಬ್ ಇದು ಸೇರಿ ಒಟ್ಟು ಎರಡು ಬಾರಿ ಫೈನಲ್ಗೆ ಬಂದಿದೆ. ಇನ್ನು ಕಳೆದ ಐದು ಮ್ಯಾಚನ್ನು ಗಮನಿಸೋದಾದ್ರೆ ಈ ಕಳೆದ ಐದು ಮ್ಯಾಚಲ್ಲಿ R C B versus Punjab ನಡುವೆ ನಡೆದಂತಹ ಮ್ಯಾಚಲ್ಲಿ ಆರ್‌ಸಿಬಿ ಐದರಲ್ಲಿ ನಾಲ್ಕು ಬಾರಿ ಗೆದ್ದಿದೆ, ಒಂದು ಬಾರಿ ಮಾತ್ರ ಪಂಜಾಬ್ ಗೆದ್ದಿದೆ. ಆಮೇಲೆ ಈ ಸೀಸನ್ನಲ್ಲಿ ಹದಿನೆಂಟರ ಆವೃತ್ತಿಯ ಐಪಿಎಲ್ ಮ್ಯಾಚ್ನಲ್ಲಿ ಮೊದಲ ಕ್ವಾಲಿಫೈಯರ್ ಪಂದ್ಯ ಏನಿತ್ತಲ್ಲ, ಮೊದಲ ಕ್ವಾಲಿಫೈಯರ್ ಪಂದ್ಯದಲ್ಲಿ ಇದೇ ಪಂಜಾಬ್ನ ಸೋಲಿಸಿ ಆರ್‌ಸಿಬಿ ಫೈನಲ್ಗೆ ಬಂತು. ಎರಡನೇ ಕ್ವಾಲಿಫೈಯರ್ನಲ್ಲಿ ಪಂಜಾಬ್ ತಂಡ ಮುಂಬೈ ಇಂಡಿಯನ್ಸನ್ನ ಸೋಲಿಸಿ ಫೈನಲಿಗೆ ಬಂದಿದೆ. ಸಾಕಷ್ಟು ರೋಚಕತೆ, ಸಾಕಷ್ಟು ಉತ್ಸಾಹ, ಸಾಕಷ್ಟು ಕನಸುಗಳು ಎಲ್ಲವೂ ಕೂಡ ಇಮ್ಮಡಿ ಆಗ್ತಾ ಇದೆ ಫ್ಯಾನ್ಸ್ನಲ್ಲಿ. ಸಾಕಷ್ಟು ಒಂದು ಕಡೆ ಜೈಕಾರಗಳು, ಪೂಜೆ ಪುನಸ್ಕಾರಗಳು ಎಲ್ಲವೂ ಒಂದು ಕಡೆ ನಡೀತಾ ಇದ್ರೆ, ಮತ್ತೊಂದು ಕಡೆ ಈ ಕ್ರೀಡಾಪಟುಗಳು ತಯಾರಿ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಪಂಜಾಬ್ ವಿರುದ್ಧ ಕಿಂಗ್ ವಿರಾಟ ರೂಪ ಇವತ್ತು ಫಿಕ್ಸ್ ಆಗುತ್ತೆ. ಪ್ರೀತಿ ಹುಡುಗರಿಗೆ ರಜತ್ ಪಾಟಿದಾರ್ ಇವತ್ತು ಪಂಚನ್ನ ಕೊಡ್ತಾರೆ. ಇನ್ನು ಜೋಶ್ ಹ್ಯಾಜಲ್ವುಡ್ಗೆ ಎದುರಾಳಿಗಳೇ ಇಲ್ಲ, ಮಾರಕ ದಾಳಿ ಮಾಡ್ತಾರೆ ಅವರು ಇವತ್ತು. ಭುವನೇಶ್ವರ್ ಕುಮಾರ್ ಬೆಂಕಿಯಂತಹ ಬೌಲಿಂಗ್, ಆಲ್ರೆಡಿ ಗೊತ್ತಿರುವಂತಹ ವಿಚಾರವೇ, ಅವರ ಬೌಲಿಂಗ್ ಬಗ್ಗೆ ಮಾತಾಡೋಂಗಿಲ್ಲ. ಇನ್ನು ಫಿಲಿಪ್ ಸಾಲ್ಟ್ ಬ್ಯಾಟಿಂಗಿಗೆ ಸರಿಸಾಟಿನೇ ಇಲ್ಲ. ಇನ್ನು ಪಂಜಾಬ್ ವಿರುದ್ಧ ಜಿತೇಶ್ ಶರ್ಮಾ ಜಿಂಗಲಾಲ. ಯಾಕಂದ್ರೆ ಜಿತೇಶ್ ಶರ್ಮಾ ಮೊನ್ನೆ ಮ್ಯಾಚನ್ನು ವಿನ್ ಮಾಡಿಸ್ಕೊಟ್ಟಿದ್ರು. ಗ್ರೌಂಡ್ನಲ್ಲಿ ಕೃಣಾಲ್ ಪಾಂಡ್ಯವನ್ನ ಕೆಣಕಿ ಉಳಿದವರಿಲ್ಲ. ಇನ್ನು ಶಫಾರ್ಡ್, ಸುಯಾಶ್ ಶರ್ಮಾ, ಯಶ್ ದಯಾಳ್ ಹೀಗೆ ಮಾರಕ ಆಟಗಾರರು ಇವರೆಲ್ಲ. ಪಂಜಾಬ್ ಬೇಟೆಗೆ ಈಗ ರೆಡ್ ಆರ್ಮಿ ರೆಡಿ ಆಗಿದೆ. ಟೀ ಶರ್ಟ್ ಅನ್ನ ಹಾಕೊಂಡು ಸಾಕಷ್ಟು ಫ್ಯಾನ್ಸ್ ಕೂಡ ಇವತ್ತು R C B T shirt ಅನ್ನ ಹಾಕೊಂಡಿದ್ದಾರೆ. ಪಂಜಾಬ್ ವಿರುದ್ಧ ಇವತ್ತು ಕಿಂಗ್ ವಿರಾಟ ರೂಪವನ್ನ ಫಿಕ್ಸ್ ಮಾಡ್ತಾರೆ. ಇವತ್ತು ಕೊಹ್ಲಿ ಎಷ್ಟು ರನ್ ಹೊಡಿತಾರೆ, ಎಷ್ಟು ಸಿಕ್ಸ್ ಹೊಡಿತಾರೆ, ಎಷ್ಟು ಫೋರ್ ಹೊಡಿತಾರೆ, ಇನ್ನು ಜಿತೇಶ್ ಶರ್ಮಾ ಎಷ್ಟು ಫೋರ್ ಸಿಕ್ಸ್ ಹೊಡಿತಾರೆ ಅನ್ನುವಂಥ ಲೆಕ್ಕಾಚಾರಗಳು ಈಗಾಗಲೇ ಫ್ಯಾನ್ಸು ಲೆಕ್ಕಾಚಾರಗಳನ್ನ ಹಾಕ್ತಾ ಇದ್ದಾರೆ. ದೇವರ ಮೊರೆ ಹೋಗಿದ್ದಾರೆ. ಅನೇಕ ದೇವಸ್ಥಾನಗಳಲ್ಲಿ ಪೂಜೆ ಪುನಸ್ಕಾರಗಳು ಕೂಡ ನಡೀತಾ ಇದ್ದಾವೆ. ಇವತ್ತು ಎಂಟೈರ್ ಕರ್ನಾಟಕ ಅಷ್ಟೇ ಅಲ್ಲ, ಇಂಡಿಯಾ ಅಷ್ಟೇ ಅಲ್ಲ, ಇವತ್ತು ದೇಶ ವಿದೇಶದಲ್ಲೂ ಕೂಡ ಆರ್ ಸಿ ಬಿ ಫ್ಯಾನ್ಸ್ ಇದೆ. ಕಳೆದ ಹದಿನೆಂಟು ವರ್ಷದಿಂದ ಈ ಸಲ ಕಪ್ಪು ನಮ್ಮದೇ.
ಅನ್ನುವಂತಹ ಒಂದು ಡೈಲಾಗ್ ಸಾಕಷ್ಟು ಫೇಮಸ್ ಆಯಿತು, ಸಾಕಷ್ಟು ವೈರಲ್ ಆಯಿತು. ಹದಿನೆಂಟು ವರ್ಷದಿಂದ ಇಲ್ಲಿಯವರೆಗೂ ಕೂಡ ಒಂದೇ ಒಂದು ಸಲನೂ ಕೂಡ ಆರ್ ಸಿ ಬಿ ಗೆದ್ದಿಲ್ಲ, ಜೊತೆಗೆ ಪಂಜಾಬೂ ಗೆದ್ದಿಲ್ಲ. ಈ ಎರಡೂ ತಂಡಗಳು ಇವತ್ತು ಒಂದು ಹೊಸ ಇಮೇಜನ್ನು ಕ್ರಿಯೇಟ್ ಮಾಡಲಿಕ್ಕೆ, ಒಂದು ಹೊಸ ಇತಿಹಾಸವನ್ನು ಬರೀಲಿಕ್ಕೆ, ಇತಿಹಾಸದಲ್ಲಿ ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂತಹ ದಿನಕ್ಕೆ ಇವತ್ತು ಸಾಕ್ಷಿ ಆಗ್ತಾ ಇದೆ ಗುಜರಾತ್ನ ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂ. ಬಹಳ ದೊಡ್ಡವಾಗಿರುವಂಥ ಸ್ಟೇಡಿಯಂ ಅದು. ದೊಡ್ಡ ಸ್ಟೇಡಿಯಂನಲ್ಲಿ ಇವತ್ತು ಎರಡು ದೊಡ್ಡ ಟೀಮ್ ಇವತ್ತು ಎರಡು ದೊಡ್ಡ ಟೀಮ್ ಇವತ್ತು ಬಿಗ್ ಫೈಟನ್ನು ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಅನೇಕ ಫ್ಯಾನ್ಸ್ಗಳು ಈಗಿನಿಂದಲೇ ಲೆಕ್ಕಾಚಾರ ಹಾಕ್ತಾ ಇದ್ದಾರೆ. ಕಿಂಗ್ ಕೊಹ್ಲಿ ಎಷ್ಟು ರನ್ ಹೊಡಿಬೋದು, ಜಿತೇಶ್ ಶರ್ಮಾ ಎಷ್ಟು ರನ್ ಹೊಡಿಬೋದು, ಇನ್ನು ಎಷ್ಟು ಯಾರು ಬ್ಯಾಟಿಂಗ್ ಮೊದಲು ತೆಗೆದುಕೊಳ್ಬೋದು, ಯಾರು ಬ್ಯಾಟಿಂಗು ತೆಗೆದುಕೊಂಡ್ರೆ ಅನುಕೂಲ ಆಗುತ್ತೆ ಈ ಪಿಚ್. ಮತ್ತೊಂದು ಕಡೆ ಒಂದು ಕಡೆ ಒಂದಿಷ್ಟು ವರುಣನ ಅವಕೃಪೆಗಳು ಕೂಡ ಈಗ ಶುರುವಾಗ್ತಾ ಇದೆ. ಕೆಲವೊಂದು ಕಡೆ ಮಳೆಯಿಂದ ಸ್ವಲ್ಪ ಸಮಸ್ಯೆ ಏನಾದರೂ ಆಗಬಹುದಾ ಅನ್ನುವಂಥ ಲೆಕ್ಕಾಚಾರಗಳು ಕೂಡ ಈಗ ನಡೀತಾ ಇದೆ. ಹಾಗಾಗಿ ಇನ್ನು ಭುವನೇಶ್ವರ್ ಕುಮಾರ್ ಇರ್ಬೋದು, ವಿರಾಟ್ ಕೊಹ್ಲಿ ಇರ್ಬೋದು, ಜಿತೇಶ್ ಶರ್ಮಾ ಇರ್ಬೋದು, ಬೆಂಕಿಯಂತಹ ಬೌಲಿಂಗ್, ಬೆಂಕಿಯಂತಹ ಬ್ಯಾಟಿಂಗ್, ಇವ್ರ ಬಗ್ಗೆ ಮಾತಾಡಂಗೆ ಇಲ್ಲ. ಹಾಗಾಗಿ ಈ ಸೀಸನ್ನು ಹದಿನೆಂಟು ವರ್ಷದ ಕಾಯುವಿಕೆ ವನವಾಸಕ್ಕೆ ತೆರೆ ಎಳೆಯುತ್ತೆ ಅನ್ನುವಂತಹ ಲೆಕ್ಕಾಚಾರಗಳು ಫ್ಯಾನ್ಸಲ್ಲಿ ಕಂಡು ಬರ್ತಾ ಇದೆ.